ಜಯಮೃತ್ಯುಂಜಯ ಶ್ರೀಯನ್ನ ಪೀಠದಿಂದ ಹೊರಹಾಕಿದ ವಿಚಾರ ಬಾಗಲಕೋಟೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿಯನ್ನ ಹೊರಹಾಕಿದಾಗ ಅವರಿಗೆ ಬೆಲೆ ಬರುತ್ತೆ. ಇವತ್ತು ತಿಪ್ಪಿಯಲ್ಲಿ ಇದ್ರು ವಜ್ರ ವಜ್ರಾನೆ. ನಾಳೆ ನಾನು ಸಂಜೆ ಶಿವಮೊಗ್ಗಕ್ಕೆ ಹೊರಟಿದ್ದೇನೆ. ಬಾಗಲಕೋಟೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಈ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಜಯಮೃತ್ಯುಂಜಯ ಶ್ರೀಯನ್ನ ಪೀಠದಿಂದ ಹೊರಹಾಕಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳಾಗಿದೆ, ಆರೋಪ ಪ್ರತ್ಯಾರೋಪಗಳಾಗಿದೆ. ಸೊ ಹೀಗಿರ್ಬೇಕಾದ್ರೆ ಬಾಗಲಕೋಟೆಯಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯೆ ಕೊಟ್ಟಿರೋದು. ಒಬ್ಬ ವ್ಯಕ್ತಿಯನ್ನ ಹೊರ ಹಾಕಿದಾಗ ಅವರಿಗೆ ಬೆಲೆ ಅನ್ನೋದು ಬರುತ್ತೆ. ಇವತ್ತು ತಿಪ್ಪೆಯಲ್ಲಿ ಇದ್ರೂ ಕೂಡ ವಜ್ರ ವಜ್ರಾನೆ. ನಾಳೆ ನಾನು ಸಂಜೆ ಶಿವಮೊಗ್ಗಕ್ಕೆ ಹೊರಟಿದ್ದೇನೆ. ಬಾಗಲಕೋಟೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಈ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಜಯಮೃತ್ಯುಂಜಯ ಶ್ರೀಗಳ ಪರವಾಗಿ ಮುಖಾಂತರವಾಗಿ ಬ್ಯಾಟಿಂಗ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ.
ಹೊರಗೆ ಹಾಕೋದಕ್ಕೆ ಏನು ಮಾಡಿದ್ರು ಇವತ್ತು ಯತ್ನಾಳ್ ಅಂದ್ರೆ ನೋಡಿ, ನಾ ಏನಾರ ಅನ್ಕೊಂಡಿನ ಎಲ್ಲರೇ ಬೆಲೆ ಬಂದೈತೆ. ಅದೇ ಬೆಲೆ ಯಾವಾಗ ಬರ್ತೈತೆ ಅಂದ್ರೆ ಇವತ್ತು ತಿಪ್ಪ್ಯಾಗ ತಿಪ್ಪ್ಯಾಗ ವಜ್ರ ರತ್ನ ಒಗದ್ರು ಅದು ವಜ್ರ ವಜ್ರನೇ. ಅವ್ರೇನ್ ತಿಳ್ಕೊಂಡ್ರು ಮುಗಿತು ಅಂದ್ರೆ ಹೆಂಗಾದ್ರೂ ಹೊರಗೆ ಹಾಕಿವಿ, ನಾನು ಹಳ್ಳಿ ನಾಯಿ ಕೇಳ್ತಾ ಇರ್ತಾರೆ. ನಾಳೆ ಸಂಜೆ ಮುಂದೆ ಶಿವಮೊಗ್ಗಕ್ಕೆ ಹೊಂಟೇನಿ. ಮೊನ್ನೆ ಮದ್ದೂರ್ಗೆ ಹೋಗಿದ್ದೆ ಅಪಾರ. ಮದ್ದೂರ್ನಾಗ ನಮ್ಮ ಜಾತಿ ಔಷಧಕ್ಕಿಲ್ಲ, ಅಲ್ಲಿ ಹುಡುಕಾಡೋದು ಬರೀ ಇದು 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 ಹಾಕೊಂಡು ಹೋದೆ. ಎಷ್ಟು ಮಂದಿ ಕೊಡ್ಬೇಕು? ಇಪ್ಪತ್ತು ಸಾವಿರ ಮಂದಿ ಕೊಡ್ಬೇಕು. ಹಳ್ಳಿ ಹಳ್ಳಿ ಮೋಟರ್ ಸೈಕಲ್ ಯಾವ ಜಾತಿಯವರು ಏನು ಯಾಕಂದ್ರೆ ಬಂಧುಗಳ ಇದನ್ನ ಯಾಕೆ ಹೇಳ್ತೀರಂದ್ರೆ, ನಾವು ನಿಯತ್ತಿಟ್ಕೊಂಡು ಸಮಾಜನಾಗ ಎಲ್ಲಾ ಸಮಾಜಗಳನ್ನ ಪ್ರೀತಿ ಮಾಡೋಣ, ಅವ್ರಿಗೆ ಸಿಗ್ಬೇಕಾದಂತ ನ್ಯಾಯ ನಾವು ಕೊಡೋಣ, ನಾವು ತಗೋಣ. ನೀವೇನು ಎಲ್ಲ ಸೇರಿರಲ್ಲ, ಮೂವತ್ತಾರು ಲಕ್ಷ ರೂಪಾಯಿ ಇಂಥ ಒಂದು ಸಣ್ಣ ಹಳ್ಳಿಯೊಳಗೆ ಗೊಳೆ ಮಾಡ್ಬೇಕಂದ್ರೆ ಒಂದು ಸಾಮಾನ್ಯ ಅಲ್ಲ. ಚಲೋ ಬಿಜಾಪುರ ಸಿಟಿಯಾಗ ಜಲ್ದಿ ಆಗುವುದಿಲ್ಲ. ನಲವತ್ತೆರಡು ಲಕ್ಷ, ಸಾರಿ, ಮತ್ತೆ ಎಷ್ಟು ಎಷ್ಟು ಕಡಿಮೆ ಹೇಳಿದ್ದೆ? ಆರು ಲಕ್ಷ. ಅದ್ರಾಗ ಒಂದು ಲಕ್ಷ ರೂಪಾಯಿ ನಾ ಕೊಡ್ತೀನಿ ನೋಡ್ರಿ ಅಂತ ಹಾಕಿದ್ರೆ. ಹೊರಗೆ ಹಾಕೋದಕ್ಕೆ ಏನು ಮಾಡಿದ್ರು ಇವತ್ತು ಯತ್ನಾಳ್ ಅಂದ್ರೆ ನೋಡಿ, ನಾ ಏನಾರ ಅನ್ಕೊಂಡಿನ ಎಲ್ಲರೇ ಬೆಲೆ ಬಂದೈತೆ. ಅದೇ ಬೆಲೆ ಯಾವಾಗ ಬರ್ತೈತೆ ಅಂದ್ರೆ ಇವತ್ತು ತಿಪ್ಪ್ಯಾಗ.
ಎಸ್ ನೋಡಿ, ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪ್ರತಿಕ್ರಿಯೆ ಆಗಿದೆ. ಜಯಮೃತ್ಯುಂಜಯ ಶ್ರೀಯನ್ನ ಪೀಠದಿಂದ ಹೊರ ಹಾಕಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಅವರು ಈ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. ಜಯಮೃತ್ಯುಂಜಯ ಶ್ರೀಗಳನ್ನ ಪೀಠದಿಂದ ಹೊರಹಾಕುವಂತ ಸಂದರ್ಭದಲ್ಲೂ ಸಿಕ್ಕಾಪಟ್ಟೆ ಹೈಡ್ರಾಮಾಗಳು ನಡೆದಿತ್ತು. ಎರಡು ಗುಂಪುಗಳಾಗಿ ಕಾಣಿಸ್ಕೊಳ್ತಾ ಇದೆ. ಒಂದು ಜಯಮೃತ್ಯುಂಜಯ ಶ್ರೀಗಳ ಪರವಾಗಿ, ಇನ್ನೊಂದು ಜಯಮೃತ್ಯುಂಜಯ ಶ್ರೀಗಳ ವಿರೋಧವಾಗಿ. ಇದರಲ್ಲಿ ರಾಜಕೀಯವೂ ಬೆರೆತಿದೆ ಅನ್ನುವಂಥದ್ದು ವಿಪರ್ಯಾಸವಾಗುವಂತ ವಿಚಾರ ಆಗಿದೆ. ಜಯಮೃತ್ಯುಂಜಯ ಶ್ರೀಗಳು ಈ ಸಮುದಾಯಕ್ಕೆ ಸಂಬಂಧಪಟ್ಟಂತೆಯೇ ಹೋರಾಟವನ್ನ ಮಾಡೋದನ್ನ ಬಿಟ್ಟು ರಾಜಕೀಯವಾಗಿ ಇನ್ವಾಲ್ವ್ ಆಗ್ತಾ ಇದ್ರು ಅನ್ನುವಂತ ಆರೋಪವನ್ನು ಕೂಡ ಕೆಲವರು ಮಾಡಿದ್ದುಂಟು. ಅವರಿಂದ ಪೀಠಕ್ಕಾಗ್ಲಿ ಅವರಿಂದ ಸಮುದಾಯಕ್ಕಾಗ್ಲಿ ಆಗಬೇಕಾದಂತ ಕೆಲಸ ಯಾವುದೂ ಇಲ್ಲ ಅನ್ನೋದನ್ನ ಹೇಳಿದ್ದು ಉಂಟು. ಆದ್ರೆ ಈ ವಿಚಾರದಲ್ಲಿ ಈಗ ಮತ್ತಷ್ಟು ರಾಜಕೀಯ ಆಗೋದ್ರ ಜೊತೆಗೆ ನಾ ಮೇಲೂ ತಾ ಮೇಲೂ ಅನ್ನುವಂಥ ವಿಚಾರವೂ ಕೂಡ ಪ್ರಸ್ತಾಪ ಆಗ್ತಾ ಇದೆ. ಇಲ್ಲಿ ಶಾಸಕ ಯತ್ನಾಳ್ ಅವರ ಹೇಳಿಕೆಯು ಕೂಡ ಒಂದಿಬ್ಬರಿಗೆ ಟಾಂಟ್ ಮಾಡಿದ ರೀತಿಯಲ್ಲಿಯೇ ಇದೆ. ಬಟ್ ಈ ವಿಚಾರ ಇಲ್ಲಿಗೆ ನಿಲ್ಲೋದು ಡೌಟು, ಮತ್ತೊಂದಷ್ಟು ಮುಂದುವರಿಕೆ ಆಗಬಹುದಾದ ಸಾಧ್ಯತೆಗಳು ಕೂಡ ಇದೆ. ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದಾರೆ. ಒಂದು ಎಚ್ಚರಿಕೆಯ ರೀತಿಯಲ್ಲೂ ಕೂಡ ಅವ್ರು ಮಾತನಾಡಿರೋದು ಇದೆ. ಸೊ ಇದಕ್ಕೆ ಇನ್ಯಾರು ಕೌಂಟರ್ ಅಟ್ಯಾಕ್ ಮಾಡ್ತಾರೆ, ಅವ್ರು ಇನ್ನೇನು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ, ಅದನ್ನು ಕಾದ್ ನೋಡ್ಬೇಕಿದೆ.